ಹಾವುಗಳನ್ನು ನಮ್ಮ ಭಯದ ಕಾರಣಕ್ಕೆ, ನಮ್ಮ ಮೂಢನಂಬಿಕೆಯ ಕಾರಣಕ್ಕೆ, ನಮ್ಮ ಅಜ್ಞಾನದ ಕಾರಣಕ್ಕೆ ನಾವು ಅವುಗಳನ್ನು ದ್ವೇಷ ಮಾಡೋದು ಬಹಳ ದೊಡ್ಡ ತಪ್ಪು. ಬಹಳ ಸರಿ ಹಾವು ಕಚ್ಚಿದಾಗ ಮನುಷ್ಯ ಹೆದರ್ಕೊಳ್ತಾನೆ. ಹೆದರ್ಕೊಂಡು ಭಯಪಟ್ಟು ಅವನು ರಕ್ತ ಸಂಚಾರದಲ್ಲಿ ಏರುಪೇರಾಗಿ ಸಾಯ್ತಕ್ಕಂಥ ಸಂದರ್ಭ ಹೆಚ್ಚಿರ್ತದೆ. ಅಂದರೆ ಬಹಳಷ್ಟು ಹಾವುಗಳು ವಿಷರಹಿತ ಹಾವುಗಳು ನಮ್ಮಲ್ಲಿರ್ತಕ್ಕಂಥವು. ಇಲಿ ಹೆಗ್ಗಣಗಳನ್ನು ನೈಸರ್ಗಿಕವಾಗಿ ಅವುಗಳ ಸಂಖ್ಯೆಯನ್ನು ನಿಯಂತ್ರಣ ಮಾಡಬೇಕಾದ ಬಹಳ ದೊಡ್ಡ ಜವಾಬ್ದಾರಿ ಹಾವುಗಳಿಗಿದೆ. ಅವು ಮಾಡ್ತವೆ ಕೂಡ. ಹಾವು ಇಲಿಗಳ ಬಿಲದ ಒಳಗೆ ಹೋಗಿ ಇಲಿಗಳನ್ನು ಹಿಡಿತಕ್ಕಂಥ ಸಾಮರ್ಥ್ಯ ಹೊಂದಿದೆ. ಮತ್ತು ಇನ್ಯಾವುದೇ ಪ್ರಾಣಿಗಳಿಗೂ ಇಲಿಗಳನ್ನು ಹಾಗೆ ಹಿಡಿಯುವ ಸಾಮರ್ಥ್ಯ ಇಲ್ಲ. ತೀರ್ಥ ಹಾಕೋರು, ಬಟ್ಟೆ ಸುತ್ತಿ ನಾವು ವಿಷ ಇಳಿಸ್ತೀವಿ ಅಂತಕ್ಕಂಥವ್ರು, ಯಾವುದೋ ಒಂದು ಬೀಜದ ರಸವನ್ನು ಕೂಡಿಸಿ ವಿಷವನ್ನು ಇಳಿಸ್ತೇವೆ ಅನ್ನತಕ್ಕಂಥದ್ದು, ಈ ಥರದ ಮೂಢನಂಬಿಕೆಗೆ ದಯವಿಟ್ಟು ಬಲಿ ಆಗಬೇಡಿ ನೀವು. ನಮಸ್ಕಾರ. ಇವತ್ತು ಮಳೆಗಾಲ ಈ ಸರಿ ಭಾಳ ಬೇಗ ಶುರುವಾಗಿದೆ. ಹತ್ತು ದಿವಸ ಮೊದಲೇ ಮುಂಗಾರು ರಾಜ್ಯವನ್ನು ಪ್ರವೇಶ ಮಾಡಿದೆ. ಮಲೆನಾಡಿನಲ್ಲೆಲ್ಲ ಈಗ ಕಳೆದ ಒಂದು ವಾರ ಹತ್ತು ದಿವಸದಿಂದ ತುಂಬ ಜೋರಾಗಿಯೇ ಮಳೆ ಸುರಿತಾ ಇದೆ. ಇದೇ ಹೊತ್ತಿನಲ್ಲಿ ಹಾವುಗಳು ಕೂಡ ರಸ್ತೆಗೆ ಬರ್ತಾ ಇದ್ದಾವೆ, ಮನೆ ಸುತ್ತಲೂ ಸುತ್ತಾ ಇದ್ದಾವೆ. ಅವರಿಗೂ ಸಂತಾನೋತ್ಪತ್ತಿಯ ಕಾಲ ಇರಬಹುದು ಕೆಲವು ಹಾವುಗಳಿಗೆ. ಈಗ ಹಾವುಗಳು ಅಂದ ಕೂಡಲೇ ಹರ ನಡಗಿದ್ದಂತೆ ಅಂತ ಒಂದು ಸ್ವಾಭಾವಿಕವಾದ ಒಂದು ಮಾತಿದೆ. ಅಂದರೆ ತನ್ನ ಕೊರಳಿನಲ್ಲಿಯೇ ಹಾವನ್ನು ಇಟ್ಟುಕೊಂಡ ಹರನೇ ಹಾವನ್ನು ನೋಡಿ ಸಡನ್ನಾಗಿ ಹೆದರಿದ್ದ ಅಂತ. ಅಂದರೆ ಅಷ್ಟು ಭಯಜನಕ ಜೀವಿ ಅಂಥೇಳಿ ಮನುಷ್ಯರಿಗೆ ಕಂಡು ಬರ್ತದೆ ಅದು. ಇದಕ್ಕೆ ಬಹಳ ತುಂಬ ಮುಖ್ಯವಾದ ಕೊಡುಗೆ ನಮ್ಮದು ಮೂಢನಂಬಿಕೆಯ ಆಧಾರದಲ್ಲಿ ನಾವು ಹಾವನ್ನು ಕಂಡರೆ ಹೆಚ್ಚು ಹೆದರುವ ಹಾಗೆ ಮಾಡಿದ ನಿದರ್ಶನಗಳು ಅನೇಕ ಬಾರಿ ನಾವು ಗಮನಿಸ್ಬೋದು. ಕಥೆಗಳಲ್ಲಿ, ಸಿನಿಮಾಗಳಲ್ಲಿ, ಹೀಗೆ ಕೆಲವು ನಾಟಿ ಔಷಧಿಯನ್ನು ಕೊಡ್ತಕ್ಕಂಥವರು ಇವರೆಲ್ಲ ಹಾವಿನ ಬಗ್ಗೆ ಬಹಳ ವಿಚಿತ್ರ ವಿಚಿತ್ರ ಕಥೆಗಳನ್ನು ಹಬ್ಬಿಸಿ ಅದನ್ನು ಜನಜನಿತವಾಗಿ ಮಾಡುವಲ್ಲಿ ಯಶಸ್ವಿಯಾಗಿದ್ದು, ಈಗ ಅದನ್ನು ನಮಗೆ ಯಾವುದೇ ಒಂದು ಹಾವನ್ನು ಕಂಡರೂ ಅದು ವಿಷದ ಹಾವು, ಅದನ್ನು ಕೊಲ್ಲಬೇಕು ಅನ್ನುವ ಒಂಥರ ಭಾವನೆ ಬರೋದು ಸಹಜ ಆಗಿದೆ ಈಗ. ಹಾಗಲ್ಲ, ವಿಷಯ ಆ ಥರ ಇರೋದಿಲ್ಲ. ಹಾವುಗಳು ಕೂಡ ನಮ್ಮ ಮನುಷ್ಯರಿಗೆ, ಮನುಕುಲಕ್ಕೆ ಬಹಳ ಉಪಯೋಗವನ್ನು ಮಾಡಿಕೊಡ್ತವೆ. ಅದರಿಂದ ಬಹಳ ಉಪಯೋಗ ಕೂಡ ಇದೆ. ಹೇಗೆ ಅಂತಂದರೆ, ಒಂದು ಅಂಕಿಅಂಶದ ಪ್ರಕಾರ ನಮ್ಮ ದೇಶದಲ್ಲಿ ರೈತರು ಬೆಳೀತಕ್ಕಂಥ ಆಹಾರ ಧಾನ್ಯಗಳನ್ನು ಇಲಿಗಳು ಸುಮಾರು ಶೇಕಡ ಮೂವತ್ತರಿಂದ ಮೂವತ್ತೈದು ರಷ್ಟು ಭಾಗವನ್ನು ದಂಶಕಗಳು, ಅಂದರೆ ಇಲಿಗಳು, ಹೆಗ್ಗಣಗಳು ಭಕ್ಷಣೆ ಮಾಡ್ತವೆ.
ಇಲಿ ಹೆಗ್ಗಣಗಳನ್ನು ನೈಸರ್ಗಿಕವಾಗಿ ಅವುಗಳ ಸಂಖ್ಯೆಯನ್ನು ನಿಯಂತ್ರಣ ಮಾಡಬೇಕಾದ ಬಹಳ ದೊಡ್ಡ ಜವಾಬ್ದಾರಿ ಹಾವುಗಳಿಗಿದೆ. ಅವು ಮಾಡ್ತವೆ ಕೂಡ. ನೋಡಿ, ನೀವು ರಾತ್ರಿ ಹೊತ್ತಿನಲ್ಲಿ ಗೂಬೆ ಕೂಡ ಕಾಡಿನಲ್ಲಿ ಸಂಚರಿಸ್ತಾ ಇಲಿಗಳನ್ನು ಹಿಡಿತದೆ. ಆದರೆ ಇತರೆ ಪ್ರಾಣಿಗಳಿಗೆ ಇಲ್ಲದೆ ಇರತಕ್ಕಂಥ ಒಂದು ಬಹಳ ವಿಶೇಷವಾದ ಶಕ್ತಿ ಹಾವಿಗಿದೆ. ಏನು ಅಂತಂದರೆ, ಹಾವು ಇಲಿಗಳ ಬಿಲದ ಒಳಗೆ ಹೋಗಿ ಇಲಿಗಳನ್ನು ಹಿಡಿತಕ್ಕಂಥ ಸಾಮರ್ಥ್ಯ ಹೊಂದಿದೆ. ಮತ್ತು ಇನ್ಯಾವುದೇ ಪ್ರಾಣಿಗಳಿಗೂ ಇಲಿಗಳನ್ನು ಹಾಗೆ ಹಿಡಿಯುವ ಸಾಮರ್ಥ್ಯ ಇಲ್ಲ. ಇದು ಬಹಳ ಗಮ ಗಮನಿಸಬೇಕಾದ ಅಂಶ ಇದು. ನಿಮ್ಮ ಮನೆ ಹೊರಗಡೆ ಅಥವಾ ತೋಟ ಗದ್ದೆಗಳಲ್ಲಿ ನೀವು ಗಮನಿಸಿರ್ಬೋದು, ಇಲಿಗಳು ರಾತ್ರಿ ಬೆಳಗಾಗೋದ್ರೊಳಗೆ ನಿಮಗೆ ಐದು, ಹತ್ತು, ಹದಿನೈದು, ಇಪ್ಪತ್ತಡಿ ಸುರಂಗವನ್ನು ಕೊರೆದು ಬಿಲಗಳನ್ನು ಮಾಡ್ಕೋತವೆ. ನಮ್ಮಲ್ಲಿ ಆ ಓರೆ ಕೋರೆಯಾಗಿರ್ತಕ್ಕಂಥ ಸುರಂಗದೊಳಗೆ ಕೈ ಹಾಕಿ ಅಥವಾ ನಾವು ಏನೋ ಇದು ಮಾಡಿ ಅದನ್ನು ಇಲಿಗಳನ್ನು ನಿಯಂತ್ರಣ ಮಾಡಲಿಕ್ಕೆ ನಮಗೆ ಮನುಷ್ಯರಿಗೂ ಕೂಡ ಕಷ್ಟವೇ. ಅದು ಬಿಟ್ಟು ಬೇರೆ ಯಾವುದೇ ರೀತಿಯ ನೀವು ಔಷಧಿಗಳನ್ನು ಹಾಕಿ ಇಲಿಗಳನ್ನು ಸಾಯಿಸ್ತೀವಿ ಅನ್ನೋದು ಕೂಡ ದೊಡ್ಡ ನಿಷ್ಪ್ರಯೋಜಕ ಕೆಲಸವೇ ಆಗುತ್ತದೆ ಅದು. ಹಾಗಾಗಿ ನಾವು ಇದನ್ನು ಬಹಳ ಮುಖ್ಯವಾಗಿ ಗಮನಿಸಬೇಕು. ನೀವು ಒಂದು ಜೋಡಿ ಇಲಿಯನ್ನು ನೀವು ಕ್ಯಾಪ್ಟಿವಿಟಿ ಅಥವಾ ಒಂದು ಕಡೆಯಲ್ಲಿ ಇಟ್ಟು, ಬೋನಿನಲ್ಲಿಟ್ಟು ನಿರಂತರವಾಗಿ ಆಹಾರವನ್ನು ಕೊಡ್ತಾ ಹೋದರೆ ಆ ಇಲಿಗಳ ಸಂಖ್ಯೆ ಎಂಟುನೂರು, ಒಂದು ವರ್ಷದಲ್ಲಿ ಎಂಟುನೂರು ಮುಟ್ಟುತ್ತೆ ಅಂತ ಒಂದು ಅಂಕಿಅಂಶ ಹೇಳ್ತದೆ ಅದು. ಅಂದರೆ ಬಹಳ ಬೇಗ ತಮ್ಮ ಸಂಖ್ಯೆಯನ್ನು ವೃದ್ಧಿ ಮಾಡಿಕೊಳ್ತವೆ. ಅದರಿಂದ ಬಹಳ ದೊಡ್ಡ ಅವುಗಳ ಸಂಖ್ಯೆ ನಿಯಂತ್ರಣದಲ್ಲಿ ಇಲ್ಲದೆ ಹೋದರೆ ಬಹಳ ದೊಡ್ಡ ಅಪಾಯ ನಮಗೆ ಕಾಡ್ತದೆ. ಪ್ಲೇಗ್ನಂತಹ ಸಾಂಕ್ರಾಮಿಕ ರೋಗಗಳನ್ನು ಹರಡಲಿಕ್ಕೆ ಇಲಿಗಳು ಬಹಳ ಮುಖ್ಯವಾದ ಕಾರಣ ಅಂತ ಗೊತ್ತಿದೆ ನಮಗೆ. ಇಷ್ಟೆಲ್ಲ ಇದ್ದಾಗ ನಾವು ಹಾವುಗಳನ್ನು ನಮ್ಮ ಭಯದ ಕಾರಣಕ್ಕೆ, ನಮ್ಮ ಮೂಢನಂಬಿಕೆಯ ಕಾರಣಕ್ಕೆ, ನಮ್ಮ ಅಜ್ಞಾನದ ಕಾರಣಕ್ಕೆ ನಾವು ಅವುಗಳನ್ನು ದ್ವೇಷ ಮಾಡೋದು ಬಹಳ ದೊಡ್ಡ ತಪ್ಪು. ಅವು ಸ್ವಾಭಾವಿಕವಾಗಿ ಈ ಭೂಮಿಯಲ್ಲಿ ನಮಗಿಂತ ಬಹಳ ಮುಂಚೆ ವಿಕಾಸಗೊಂಡು ಈ ಭೂಮಿಯಲ್ಲಿ ಬದುಕ್ತಾ ಇದ್ದಾವೆ. ನಾವು ಅವುಗಳ ಆವಾಸ ಸ್ಥಾನಗಳನ್ನು ಬಹಳಷ್ಟು ಹಾಳು ಮಾಡಿದ್ದೇವೆ. ನಾವು ರಸ್ತೆಗಳನ್ನು ನಾವು ಮೊದಲೆಲ್ಲ ಏನಿರ್ತಿತ್ತು ಅಂತಂದರೆ, ಸಾಮಾನ್ಯ ಹಳ್ಳಿಗಳಲ್ಲಿ ಮಣ್ಣಿನ ರಸ್ತೆ ಮಾತ್ರ ಇರ್ತಿತ್ತು. ಮಣ್ಣಿನ ರಸ್ತೆಯಲ್ಲಿ ಅವು ಒಂದು ರಸ್ತೆಯ ಭಾಗದಿಂದ ಆ ಭಾಗಕ್ಕೆ ದಾಟಲಿಕ್ಕೆ ಸುಲಲಿತವಾಗಿ ಸುಲಭವಾಗಿ ದಾಟ್ಕೊಂಡು ಹೋಗ್ತಾಯಿದ್ವು. ಆದರೆ ಈಗ ಎಲ್ಲ ಅಭಿವೃದ್ಧಿಯ ಹೆಸರಿನಲ್ಲಿ ನಾವು ಟಾರ್ ರೋಡನ್ನು ಮಾಡಿದ್ದೇವೆ. ರಸ್ತೆ ನುಣುಪಾಗಿದ್ದಾಗ ಅವಕ್ಕೆ ಬೇಗ ರಸ್ತೆಯನ್ನು ದಾಟಲಿಕ್ಕೆ ಆಗೋದಿಲ್ಲ.
ವೇಗವಾಗಿ ಬರ್ತಕ್ಕಂಥ ಕಾರು, ಲಾರಿ, ಬೈಕು, ಬಸ್ಸುಗಳು ಅದ್ರ ಮೇಲೆ ಹತ್ಕೊಂಡು ಹೋಗ್ಬಿಡ್ತವೆ. ನೀವು ಈಗ ಈ ಮಳೆಗಾಲದ ಪ್ರಾರಂಭದಲ್ಲಿ ನೀವು ಮಲೆನಾಡಿನ ರಸ್ತೆಗಳಲ್ಲಿ ನೀವು ಹೋದರೆ ಕಿಲೋಮೀಟ್ರಿಗೆ ಒಂದು ಅಥವಾ ಎರಡಾದರೂ ಹಾವು ಅಪ್ಪಚ್ಚಿಯಾಗಿರೋದನ್ನು ನೀವು ಕಾಣ್ಬೋದು ನೀವು. ಅಂದರೆ ನಮ್ಮ ವೇಗದ ಬದುಕಿಗೆ ಆ ಪ್ರಾಣಿಗಳನ್ನು ನಾವು ಬಲಿ ಕೊಡಲಿಕ್ಕೆ ಹೋಗ್ತಾ ಇದ್ದೀವಿ. ಬಹಳ ದುಃಖದ ವಿಚಾರ, ಯಾರೂ ಗಮನಿಸೋದಿಲ್ಲ ಈ ಥರ ಅಪಘಾತಗಳನ್ನು ಅಪಘಾತ ಎಂದೇ ಪರಿಗಣಿಸನೆ ಮಾಡೋದಿಲ್ಲ. ನಾವು ಇನ್ನು ಸಂರಕ್ಷಣೆಯ ಹೆಸರಿನಲ್ಲಿ ಇನ್ನೇನೇನು ಮಾಡಲಿಕ್ಕೆ ಸಾಧ್ಯ, ಆ ಥರ ಎಲ್ಲ ಇಲ್ಲ. ನಾವು ಎಲ್ಲೇ ನಾವು ರಸ್ತೆಗಳನ್ನು ಮಾಡುವಾಗ ನಾವು ಕೆಳಗಡೆ ಅಂಡರ್ ಪಾಸು ಅಥವಾ ಓವರ್ ಪಾಸು ಮಾಡ್ತಕ್ಕಂಥ ವಿಧಾನ ನಮ್ಮಲ್ಲಿ ಇನ್ನೂ ಚಾಲ್ತಿಯಲ್ಲಿ ಬಂದಿಲ್ಲ. ನಾವು ಆನೆಗಳನ್ನೇ ಕೇರ್ ಮಾಡದೇ ಇದ್ದವ್ರು ಇನ್ನು ಕಪ್ಪೆ ಹಾವುಗಳಿಗೆ ನಾವು ಅಷ್ಟು ನಮ್ಮ ಇದನ್ನು ಪ್ರೀತಿಯನ್ನು ಇದನ್ನು ನಾವು ತೋರಿಸಲಿಕ್ಕೆ ಸಾಧ್ಯವೇ? ಆ ಮನಸ್ಥಿತಿ ನಮಗಿದೆಯೇ ಅನ್ನೋದು ಮೂಲ ಪ್ರಶ್ನೆ. ಬಹಳ ಸರಿ ಹಾವು ಕಚ್ಚಿದಾಗ ಮನುಷ್ಯ ಹೆದರ್ಕೊಳ್ತಾನೆ. ಹೆದರ್ಕೊಂಡು ಭಯಪಟ್ಟು ಅವನು ರಕ್ತ ಸಂಚಾರದಲ್ಲಿ ಏರುಪೇರಾಗಿ ಸಾಯ್ತಕ್ಕಂಥ ಸಂದರ್ಭ ಹೆಚ್ಚಿರ್ತದೆ. ಅಂದರೆ ಬಹಳಷ್ಟು ಹಾವುಗಳು ವಿಷರಹಿತ ಹಾವುಗಳು ನಮ್ಮಲ್ಲಿರ್ತಕ್ಕಂಥವು. ಈ ನಾಗರ ಹಾವು, ಕಾಳಿಂಗ ಸರ್ಪ, ನಮ್ಮ ರಸೆಲ್ಸ್ ವೈಪರು, ಕಡಂಬಳ ಹಾವು ಅಂತಾರೆ, ಮತ್ತು ಕಟ್ಟು ಹಾವುಗಳು, ಇವುಗಳು ಕೆಲವು ವಿಷ ಹಾವುಗಳು ಮಾ ಬಿಟ್ಟರೆ ಉಳಿದೆಲ್ಲ ವಿಷರಹಿತ ಹಾವುಗಳು. ಆದರೆ ಅವು ಬಹಳಷ್ಟು ಸರಿ ಕಚ್ಚಿದಾಗ ಅವರಲ್ಲಿ ವಿಷವನ್ನು ಬಿಟ್ಟಿರೋದಿಲ್ಲ, ಅಥವಾ ಅವು ಆಹಾರ ತಿಂದಾದ ನಂತರ ನಮಗೇನಾದರೂ ಕಚ್ಚಿದರೆ ಅದರಲ್ಲಿ ವಿಷ ಇರೋದಿಲ್ಲ. ಇದಕ್ಕೆ ನಾವು ಏನು ಮಾಡಬೇಕು, ಯಾವುದೇ ಹಾವು ನಮಗೆ ಕಚ್ಚಿತು ಕಚ್ಚಿದೆ ಅಂತ ಅನಿಸಿದರೆ ಅಥವಾ ಅದು ವಿಷದ ಹಾವು ಅಂತ ಅನುಮಾನ ಇದ್ದರೆ ಹತ್ತಿರದ ಆಸ್ಪತ್ರೆಗೆ ಫಸ್ಟು ಭೇಟಿ ಮಾಡಬೇಕು. ಅಲ್ಲಿ ಪ್ರತಿ ವಿಷದ ಆ್ಯಂಟಿವೆನಮ್ ಇದನ್ನು ಸಾಮಾನ್ಯ ಇಟ್ಟಿರ್ತಾರೆ. ಅವರು ಡಾಕ್ಟ್ರಿಗೆ, ವೈದ್ಯರಿಗೆ ಗಾಯವನ್ನು ತೋರಿಸಿ ವಿಷದ ಹಾವು ಕಚ್ಚಿದ ಗಾಯ ಯಾವುದು, ವಿಷ ರಹಿತವಾದ ಗಾಯ ಯಾವುದು, ಬೇರೆ ಬೇರೆ ಥರ ಇರುತ್ತೆ ಅದು. ಅದನ್ನು ಐಡೆಂಟಿಫೈ ಮಾಡಿಬಿಟ್ಟು ಅದನ್ನ ತಿಳಿಸ್ತಾರೆ. ಅದು ಯಾವುದೇ ಕಾರಣಕ್ಕೂ ನೀವು ತೀರ್ಥ ಹಾಕೋರು, ಬಟ್ಟೆ ಸುತ್ತಿ ನಾವು ವಿಷ ಇಳಿಸ್ತೀವಿ ಅಂತಕ್ಕಂಥವ್ರು, ಯಾವುದೋ ಒಂದು ಬೀಜದ ರಸವನ್ನು ಕೂಡಿಸಿ ವಿಷವನ್ನು ಇಳಿಸ್ತೇವೆ ಅನ್ನತಕ್ಕಂಥದ್ದು, ಈ ಥರದ ಮೂಢನಂಬಿಕೆಗೆ ದಯವಿಟ್ಟು ಬಲಿ ಆಗಬೇಡಿ ನೀವು. ಯಾಕೆಂದರೆ ಬಹಳಷ್ಟು ಜನ ತಮ್ಮ ಜೀವವನ್ನು ಕಳ್ಕೊಂಡಿದ್ದು ಇದೆ.
ಈ ಏನು ಹೇಳ್ತಾರೆ ಮಂತ್ರ ತಂತ್ರ ಇದರಲ್ಲಿ ವಿಷ ಏರದೇ ಇದ್ದವರು ಅಥವಾ ವಿಷರಹಿತ ಹಾವು ಕಚ್ಕೊಂಡವರು ಬದುಕಿದ್ದೂ ಇದೆ. ಅದಕ್ಕೆ ಪ್ಲಾಸಿಬೋ ಎಫೆಕ್ಟ್ ಅಂತಾರೆ ಇದು. ಅಂದರೆ ನೀವು ತಲೆನೋವು ಬಂದಿದೆ ನಿಮಗೆ, ನಿಮಗೆ ಈಗ ತಲೆನೋವು ಹುಷಾರಾಗುತ್ತೆ, ಈ ಗುಳಿಗೆ ತಿನ್ನಿ ಅಂತ ಯಾವುದೋ ಒಂದು ಬಿ ಕಾಂಪ್ಲೆಕ್ಸ್ ಗುಳಿಗೆಯನ್ನು ಡಾಕ್ಟ್ರೇ ಕೊಟ್ಟಾಗ ಅದು ನಿಮ್ಮ ಮೇಲೆ ಕೆಲಸ ಮಾಡ್ತದೆ. ಅದು ಪ್ಲಾಸಿಬೋ ಎಫೆಕ್ಟ್ ಅಂತ ಹೇಳ್ತಾರೆ ಅದಕ್ಕೆ. ಆ ಥರ ರೀತಿಯಲ್ಲಿ ಈ ಮೂಢನಂಬಿಕೆಯ ಕೆಲವು ಮಂತ್ರಗಳು ತಂತ್ರಗಳು ಕೆಲಸ ಮಾಡ್ತವೆ ಅಷ್ಟೇ ಬಿಟ್ಟರೆ ನಿಜವಾಗಲೂ ವಿಷವನ್ನು ಹಾವು ಬಿಟ್ಟಿದ್ದರೆ ಅಥವಾ ವಿಷ ಮನುಷ್ಯನಿಗೆ ತಾಗಿದರೆ ಅದು ಪೂರ್ಣ ಪ್ರಮಾಣದಲ್ಲಿದ್ದರೆ ಮನುಷ್ಯನಿಗೆ ಅನಾಹುತ ಅಪಾಯ ಕಟ್ಟಿಟ್ಟ ಬುತ್ತಿ ಇದು. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಹಾವುಗಳು ಎಲ್ಲಾದರೂ ಯಾರಿಗಾದರೂ ಕಚ್ಚಿದ ಸಂದರ್ಭದಲ್ಲಿ ಹತ್ತಿರದ ಆಸ್ಪತ್ರೆಗಳಿಗೆ ಭೇಟಿ ಕೊಡಬೇಕು. ಅಲ್ಲಿ ನೀವು ಪ್ರತಿ ವಿಷದವನ್ನು ತಗೊಂಡ್ಮೇಲೆ, ಆ್ಯಂಟಿವೆನಮ್ ತಗೊಂಡ್ಮೇಲೆ ನಂತರದಲ್ಲಿ ಬೇಕಾದ್ರೆ ಮನಸ್ಸಿಗೆ ಸಮಾಧಾನವಾಗಲಿ ಅಂಥೇಳಿ ಈ ಮಂತ್ರ ತಂತ್ರ ಅಥವಾ ಈ ನಾಟಿ ಔಷಧಿ ಈ ಥರದ ಬೇರೆ ಬೇರೆ ಇದಕ್ಕೆ ಮೊರೆ ಹೋಗ್ಬೋದು ನೀವು ಬಿಟ್ಟರೆ. ಜೀವ ತುಂಬ ಅಮೂಲ್ಯ. ಹಾಗಾಗಿ ಮೊದಲು ಹಾವು ಕಚ್ಚದೇ ಇರುವ ಹಾಗೆ ನೋಡ್ಕೊಳ್ಳಿ, ಮುಂಜಾಗರೂಕತೆಯಿಂದ ಇರಿ. ಅಕಸ್ಮಾತ್ ಎಲ್ಲಾದ್ರು ತೊಂದರೆ ಆದರೆ ಹಾಸ್ಪಿಟ್ಲಿಗೆ ಹೋಗಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.